ಆ cinema ಬಂದಾಗ ಇದು ಎರಡನೇ ಪ್ರಯತ್ನ ಡಾರ್ಕ್ ಕಾಮಿಡಿ. ಈ cinema ದಲ್ಲಿ ಯಾವ ಥರ ಚಾಲೆಂಜಸ್ ಇತ್ತು ಸರ್?
ಸೊ ಚಾಲೆಂಜಸ್ ಅಂತ ಏನಿಲ್ಲ, ಯಾಕಂದ್ರೆ ನನ್ನ ಫಸ್ಟ್ cinema ನೇ ಚಾಲೆಂಜ್. ತುಂಬ ಎಂಜಾಯ್ ಮಾಡ್ಕೊಂಡು ತುಂಬ ಇಷ್ಟಪಟ್ಟು ಮಾಡಿದಂಥ cinema. ಇಲ್ಲಿ ಡಾರ್ಕ್ ಕಾಮಿಡಿ ಅಂತಿದ್ರು ಕಂಪ್ಲೀಟ್ ಎಂಟರ್ಟೈನಿಂಗ್ ವೇಲೇ ತೊಗೊಂಡೋಗಿದ್ವಿ. ಅದು ಕನೆಕ್ಟ್ ಆಗುವಂಥ ಕಂಟೆಂಟ್ ನಾವು ಮಾಡಬೇಕಿರೋ ಒಂದು ನೆಸೆಸಿಟಿ ನಮ್ಮಲ್ಲಿ 100% ಇದೆ.
ಸಬ್ಜೆಕ್ಟ್ ಓರಿಯೆಂಟೆಡ್ cinema ಅಂತ ಅಥವಾ ಈ ಕಾಲ್ಪನಿಕ cinema ನ ಇದು?
So it's a proper subject oriented cinema. It's happen random situations ಮೇಲೆ ಆಗುವಂಥದ್ದು. ಸೊ ಹೀರೋ ಏನೂ ಮಾಡಿಲ್ಲ ಅಂದ್ರೆ ಅವ್ನ ತಲೆ ಮೇಲೆ ಎಲ್ಲ ಬರುತ್ತೆ. ನೀವು ಏನೇ ಒಂದು ಮೈಂಡ್ ಸೆಟಲ್ಲಿ cinema ಗೆ ಬಂದರೂ ಕೂಡ ಎಂಜಾಯ್ ಮಾಡ್ಕೊಂಡು ಹೊರಗೆ ಹೋಗ್ತೀರಾ. ತುಂಬ ರೇಸಿ ಸ್ಕ್ರೀನ್ ಪ್ಲೇ. KGF ಅಂತ ಒಂದು ಹಿಟ್ಟು ಕೊಟ್ಟ ಮೇಲೆ, ಒಂದು ಹಿಟ್ ಫ್ರಾಂಚೈಸಿ ಆದಮೇಲೆ ಅದನ್ನ ರೀಚ್ ಆಗಬೇಕು, ಅದನ್ನು ದಾಟುವಂಥ cinema ಮಾಡಲೇಬೇಕಾಗುತ್ತೆ.
ಕರೆಕ್ಟ್. ಎಲ್ಲೋ ಒಂದು ಕಡೆ ಯಾವುದೋ ಒಂದು ಫ್ರೇಮಲ್ಲಿ ನೋಡಿದಾಗ ಅನಿರುದ್ಧ್ ಸರಲ್ಲಿ ವಿಷ್ಣುವರ್ಧನ್ ಸರ್ನ ನೀವು ನೋಡಿದ್ರ ಸರ್?
ಅಂದರೆ ಬರೀ ಫ್ರೇಮಲ್ಲಿ ಅಂತಲ್ಲ, ಅವ್ರ ಜೊತೆ ವರ್ಕ್ ಮಾಡೋ ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಸೆಟ್ ಎನ್ವೈರ್ನ್ಮೆಂಟ್ ಹೆಲ್ದಿ ಆಗಿರ್ಬೇಕು, ಎಲ್ಲರಿಗೂ ರೆಸ್ಪೆಕ್ಟ್ ಮಾಡಬೇಕು. ಸೊ ಅದನ್ನೆಲ್ಲ ಅವ್ರು ಕಲ್ತ್ಕೊಂಡ್ ಬಂದಿದ್ದಾರೆ ಅವರು. ಸೊ ಎಲ್ಲೋ ಒಂದು ಕಡೆ ಆ ಒಂದು ಚರಿಷ್ಮಾ, ಒಂದು ಆರ ನಮಗೆ ಇಲ್ಲಿ ಅನಿರುದ್ಧ್ ಸರ್ ಹತ್ರ ಫೀಲ್ ಆಗುತ್ತೆ ಸರ್.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. cycle gap ಯೂಟ್ಯೂಬ್ ಚಾನಲ್ಗೆ ನಮಸ್ಕಾರ. ನಾನು ನಿಮ್ಮ ರಾಹುಲ್ ಮಾತಾಡ್ತಾ ಇದ್ದೀನಿ. ಇದೇ ಜೂನ್ 14ನೇ ತಾರೀಕು ಚೆಫ್ ಚಿದಂಬರ ನಿಮ್ಮ ಮುಂದೆ ಬರಲಿದೆ. ನನ್ನ ಜೊತೆಗೆ ಇವತ್ತು ಡೈರೆಕ್ಟರ್ ಹಾಗೂ ಪ್ರೊಡ್ಯೂಸರ್ ಇಬ್ಬರೂ ಇದ್ದಾರೆ. ಬನ್ನಿ welcome ಮಾಡ್ಕೋತೀನಿ. ಸರ್ ನಮಸ್ಕಾರ. ಮ್ಯಾಮ್ ನಮಸ್ಕಾರ,
ನಮಸ್ತೆ.
ನಮಸ್ತೆ.
ಹೇಗಿದ್ದೀರಾ?
ಸಿಕ್ಕಾಪಟ್ಟೆ ಬ್ಯುಸಿ ಪ್ರಮೋಷನ್ಸಲ್ಲಿ.
ಓಕೆ ಓಕೆ, ಕಾಣಿಸ್ತಿದೆ. ಫಸ್ಟ್ ಆಫ್ ಆಲ್ ಸರ್, ನಿಮ್ಮ ಒಂದು ಫಸ್ಟ್ ಪ್ರಯತ್ನ ರಾಘು ಅಂತಿತ್ತು, ಮೇಡಮ್ದು ಫಸ್ಟ್ ಹೆಜ್ಜೆ, ನಿಮ್ಮ ಅಪ್ರೋಚ್ ಹೇಗಿತ್ತು?
ಇಲ್ಲ, ಆ್ಯಕ್ಚುಲಿ ಫಸ್ಟ್ ಅಪ್ರೋಚ್ ಇಬ್ಬರು, ನಾವು ಇವ್ರಿಗೂ ಮಾಡಲಿ, ಇವ್ರು ನಮಗೂ ಮಾಡಲಿಲ್ಲ.
ಓಕೆ
ಸ್ಟಾರ್ಟಿಂಗ್ ಫಸ್ಟ್ ಅಪ್ರೋಚ್ ಆಗಿದ್ದೆ ಹೀರೋ ಅವ್ರ ಕಡೆಯಿಂದ. ಯಾಕಂದರೆ ನಾನು ಹೀರೋ ಅವ್ರ ಕತೆ ಹೇಳಿದೆ, ಸೊ ಅವ್ರಿಗೆ ಅದು ಕತೆ ಇಷ್ಟ ಆಗಿತ್ತು.
ಓಕೆ ಹ್ಞೂ ಹ್ಞೂ ಹ್ಞೂ
ಸೊ ಇವರು ಮತ್ತು ಅನಿರುದ್ಧ್ ಸರ್ ಪರಿಚಯ ಇರೋದ್ರಿಂದ ಅವ್ರು cinema ಮಾಡಬೇಕು ಅಂತ ಡಿಸೈಡ್ ಆಗಿದ್ರು. ಸೊ ಆ ಒಂದು ಪ್ರಾಸೆಸ್ಸಲ್ಲಿ ಒಂದು 6 ತಿಂಗಳಿಂದ ಅವರು ಒಂದು ಕತೆಗಳನ್ನ ಹುಡುಕ್ತಾ ಒಂದಷ್ಟು ಡೈರೆಕ್ಟ್ ರೈಟರ್ಗಳನ್ನ ಅವರು ಭೇಟಿ ಆಗಿದ್ರು.
ಓಕೆ ಓಕೆ
ಸೊ ಆ ಒಂದು ಕ್ಯೂ ಅಲ್ಲಿ ನಾನು ಸೆಲೆಕ್ಟ್ ಆದೆ. ಸೊ ಆ ರೀತಿ ಹೇಳ್ಬೋದು.
ಓಕೆ,
ಹಾಗಾಗಿ ಸೊ ನಾನು ಅನಿರುದ್ಧ್ ಅವ್ರ ಕತೆ ಹೇಳಿ, ಅವ್ರ ಕತೆ ಇಷ್ಟಪಟ್ಟು ಅವ್ರ ಪ್ರೊಡ್ಯೂಸರ್ಗೆ ಹೇಳಿ, ಸೊ ನಾನು ಮತ್ತೆ ಪ್ರೊಡ್ಯೂಸರ್ಗೂ ಕತೆ ಅಪ್ರೋಚ್ ಮಾಡಿ, ಸೊ ಅದೊಂದು ಟ್ರಯಾಂಗ್ಯುಲರ್ ಕನೆಕ್ಷನ್ ಒಂದು ವರ್ಕೌಟ್ ಆಯಿತು.
correct. Okay okay. ಮಮ್ಮ, ನೀವು ಫಸ್ಟ್ ಪ್ರಯತ್ನ ಇಟ್ಟಾಗ ನಿಮ್ಗೆ ಯಾರು ಇನ್ಸ್ಪಿರೇಷನ್ ಆದರೂ ಪ್ಲಸ್ ಯಾಕೆ ಈ ರಂಗಕ್ಕೆ ಬರ್ಬೇಕಂತ ಆಯ್ಕೆ ಆಯಿತು?
ಆ್ಯಕ್ಚುಲಿ ನಾನು ಮುಂಚೆ ಲೆಕ್ಚರರಾಗಿ ವರ್ಕ್ ಮಾಡ್ತಾ ಇದ್ದೆ.
Oh okay
ಅದಾದಮೇಲೆ ಮ್ಯಾರೇಜ್ ಆಯಿತು. ಸೊ ಫ್ಯಾಮಿಲಿ ಕಡೆ ಕಾನ್ಸಂಟ್ರೇಟ್ ಮಾಡಿದೆ. ಬಟ್ ಒಂದು ಸ್ವಲ್ಪ ದಿನ ಆದಮೇಲೆ ಇಲ್ಲ, ನಾನು ಏನಾದರೂ ಮಾಡಬೇಕು ಅಂದ್ಕೊಂಡು ಸ್ವಲ್ಪ ಬಿಸ್ನೆಸ್ ಎಲ್ಲ ಸ್ಟಾರ್ಟ್ ಮಾಡಿದೆ.
okay ಓಕೆ
ಆಮೇಲೆ ಮೂವೀಸ್ ಎಲ್ಲ ಜಾಸ್ತಿ ನೋಡ್ತಾ ಇದ್ದೆ. ಸೊ ಏನಾದರೂ ಮೂವಿಯಲ್ಲಿ ಒಂದು ಸಾಧನೆ ಮಾಡಬೇಕು ಅಂತ ಅದು ಮೈಂಡಿಗೆ ಬಂತು. ಅದು ಸುಮಾರು ವರ್ಷದಿಂದ ಇತ್ತು.
ಓಕೆ,
ಸೊ ಆಮೇಲೆ ಅನಿರುದ್ಧ್ ಸರ್ ಫ್ರೆಂಡ್ ಆದರು. ಸೊ ಒಂದು ಮೂವಿ ಮಾಡೋಣ ಮಾಡೋಣ ಅಂತ ನಾವು ಡಿಸ್ಕಷನ್ ಮಾಡೋ ಟೈಮಲ್ಲಿ ಕರೆಕ್ಟಾಗಿ ಆನಂದ್ ಸರ್ ಬಂದರು. ಆನಂದ್ ಸರ್ ಬರೋಕ್ಕಿಂತ ಮುಂಚೆ ಸುಮಾರು ಜನ ಡೈರೆಕ್ಟರ್ಸ್ ಬಂದಿದ್ದರು. ಬಟ್ ಅದು ಯಾವುದೂ ಸ್ಟೋರಿನ ಒಪ್ಕೊಂಡಿರಲಿಲ್ಲ. ಸೊ ಆಮೇಲೆ ಒಂದು ಸಲ ಆನಂದ್ ಸರ್ ಹೇಳಿರೋ ಸ್ಟೋರಿ ತುಂಬಾ ಇಷ್ಟ ಆಯಿತು. ಅವ್ರು ಅಪ್ರೋಚ್ ಮಾಡಿದ್ದೇ ಆಗಲಿ, ಆಮೇಲೆ ರಾಘು ಮೂವಿ ನೋಡಿದ್ವಿ, ಅದೊಂಥರ ಡಿಫ್ರೆಂಟಾಗಿತ್ತು.
correct.
So ನೋಡೋಣ, ಡಾರ್ಕ್ ಕಾಮಿಡಿ ಈ ಟೈಮಲ್ಲಿ ಬೇಕಿತ್ತು ಡಾರ್ಕ್ ಕಾಮಿಡಿ ಮೂವಿ ಅಂತ. ಸೊ ಹಾಗಾಗಿ ಮೇಯ್ನು ಅಶ್ವಿನಿ ಪುನೀತ್ ರಾಜ್ಕುಮಾರ್ ನಮ್ಮ ಇದರಲ್ಲಿ ಸ್ಯಾಂಡಲ್ವುಡ್ಡಲ್ಲಿ ಪ್ರೊಡ್ಯೂಸರಾಗಿ ವರ್ಕ್ ಮಾಡ್ತಾ ಇದ್ದಾರೆ.
ಕರೆಕ್ಟ್.
ಸೊ ಅವ್ರದ್ದು ಇನ್ಸ್ಪಿರೇಷನ್ ನನಗೆ ತುಂಬ ಇದೆ.
ಓಕೆ ಸರ್, ನಿಮ್ಮ ಫಸ್ಟ್ cinema ನು ನಾನು ನೋಡಿದ್ದೀನಿ, ರಾಘು cinema. ಆ cinema ಬಂದಾಗ ಎಲ್ಲೋ ಒಂದು ಕಡೆ ಜನ ರೀಚ್ ಆಗಿರಲಿಲ್ಲ, ಕಂಟೆಂಟ್ ತುಂಬ ರೀಚ್ ಆಗಿತ್ತು. ಆ cinema ಬಂದಾಗ ಇದು ಎರಡನೇ ಪ್ರಯತ್ನ ಡಾರ್ಕ್ ಕಾಮಿಡಿ. ಈ cinema ದಲ್ಲಿ ಯಾವ ಥರ ಚಾಲೆಂಜಸ್ ಇತ್ತು ಸರ್ ನಿಮಗೆ?
ಸೊ ಚಾಲೆಂಜಸ್ ಅಂತ ಏನಿಲ್ಲ, ಯಾಕಂದ್ರೆ ನನ್ನ ಫಸ್ಟ್ cinema ನೇ ಚಾಲೆಂಜು.
ಹೌದು.
ಯಾಕಂದರೆ ಒಬ್ಬ ಸಿಂಗಲ್ ಆ್ಯಕ್ಟರ್ನ ಇಟ್ಕೊಂಡು ನೀವು ಒಂದು ಕಂಪ್ಲೀಟ್ cinema ಮಾಡಿ, ಅದು ಕೂಡ ಔಟ್ಡೋರ್ ಶೂಟಿಂಗ್ಸ್ ಅಲ್ಲ.
ಹೌದು.
ಯೂಶ್ವಲಿ ಸೋಲೋ ಆ್ಯಕ್ಟರ್ cinema ಗಳೆಲ್ಲ ಒಂದು ಪರ್ಟಿಕ್ಯುಲರ್ ಜಾಗದಲ್ಲಿ ಮುಗಿಸ್ಬಿಟ್ಟಿರ್ತಾರೆ, ಒಂದು ಪರ್ಟಿಕ್ಯುಲರ್ ಸೆಟ್ಟಲ್ಲಿ ಮುಗಿಸ್ಬಿಟ್ಟಿರ್ತಾರೆ.
ಹಾಂ, ಹೌದು,
ಬಟ್ ನನ್ನ cinema ಹೇಗಾದರೆ ನಿಮಗೆ ಒಂದು ವಾಟರ್ ಟನಲಲ್ಲಿ ಹೋಗ್ತಾನೆ, ಒಂದು ಎಕರೆ ಜಾಗದಲ್ಲಿ ಬೆಂಕಿ ಹಾಕ್ಬಿಟ್ಟು ಫುಲ್ ಸ್ಮಶಾನ ಸೆಟಪ್ ಮಾಡಿದ್ದೀವಿ.
ಕರೆಕ್ಟ್.
ಸೊ ಆ ರೀತಿ ಒಂದು ಸಿಂಗಲ್ ಆ್ಯಕ್ಟರ್ನ ಹೊರಗೆ ಕರ್ಕೊಂಬಂದು ನೀವು ಶೂಟ್ ಮಾಡೋದು, ಅದರದೇ ಅಂತ ಒಂದು ಕತೆ ಸ್ಕ್ರೀನ್ ಪ್ಲೇನ ಬಿಲ್ಡ್ ಮಾಡೋದು ತುಂಬ ಕಷ್ಟ ಆಗುತ್ತೆ.
ಹ್ಞೂ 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 ಹ್ಞೂ
ಸೊ ನನಗೆ ಈ cinema ಅಷ್ಟು ನನಗೆ ಚಾಲೆಂಜಿಂಗ್ ಆಗಿ ಅನಿಸ್ಲಿಲ್ಲ ಸರ್. ತುಂಬ ಎಂಜಾಯ್ ಮಾಡ್ಕೊಂಡು ತುಂಬ ಇಷ್ಟಪಟ್ಟು ಮಾಡಿದಂಥ cinema chef Chidambara. So ಕಷ್ಟ ಎಲ್ಲ ನಾನು ರಾಗದಲ್ಲಿ ಸಿಕ್ಕಾಪಟ್ಟೆ ಕಷ್ಟಪಟ್ಬಿಟ್ಟೆ ಸರ್.
okay ಓಕೆ ಸರ್, ಎಲ್ಲರೂ ಈ ಬ್ಲ್ಯಾಕ್ ಓರಿಯೆಂಟೆಡ್ ಅನ್ನೋದು ಜಾಸ್ತಿ ಇಂಡಸ್ಟ್ರಿಯಲ್ಲಿ ಬೆಳೆದ್ಬಿಟ್ಟಿದೆ. ಈ cinema ನು ಬ್ಲ್ಯಾಕ್ ಓರಿಯೆಂಟೆಡ್ ಯಾಕೆ ಬರ್ತಿದೆ ಅಂತ, black night oriented?
sir ಅಂದರೆ ಇದು to put in proper, it's a dark comedy cinema.
Okay
So ನೀವೊಂದೇನು black ಅಂದರೆ it compares with the violence of a film.
okay
ನಾನಿಲ್ಲಿ ಅನಿರುದ್ಧ ಅವ್ರ ಹೀರೋ ಆಗಿರೋದ್ರಿಂದ ಸೊ ಅವರೊಂದು ಇಮೇಜ್ ಕೂಡ ಒಂದು ಫಸ್ಟ್ ತಲೆಯಲ್ಲಿ ಬಂದೇ ಬರುತ್ತೆ. cinema ನೋಡಿದ್ಮೇಲೆ ಆ ಇಮೇಜ್ ಚೇಂಜ್ ಆಗೋದು ಅದು audience perspective.
correct
But Aniruddha ಅಂದರೆ ನಾವು ಈ ಹಿಂದೆ ಅವ್ರ ಜೊತೆ ಅಲ್ಲಿ ಸೀರಿಯಲಲ್ಲಿ ನೋಡಿದ್ದೀವಿ. ಸೊ ಒಂದು ಅವ್ರದ್ದು ಒಂದು ಫ್ಯಾಮಿಲಿ ಆಡಿಯನ್ಸ್ ಎಲ್ಲ ಇರ್ತಾರೆ.
ಕರೆಕ್ಟ್.
ಸೊ ಹಾಗಾಗಿ ಅದನ್ನೆಲ್ಲ ನಾವು ತಲೆಯಲ್ಲಿ ಇಟ್ಕೊಂಡು ಆ ಹೀರೋನ ನಾವು ಪ್ರೊಜೆಕ್ಟ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ಡಾರ್ಕ್ ಕಾಮಿಡಿ ಅಂತಿದ್ರು ಕಂಪ್ಲೀಟ್ ಎಂಟರ್ಟೈನಿಂಗ್ ವೇಲೇ ತೊಗೊಂಡೋಗಿದ್ದೀವಿ.
ಹ್ಞೂ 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 ಹ್ಞೂ
ಸಾಕಷ್ಟು ಈ ಡಾರ್ಕ್ ಎಲಿಮೆಂಟ್ಸ್ಗಳನ್ನೆಲ್ಲ ನಾವು ಒಂದು entertainment ರೂಪದಲ್ಲೇ ತೋರಿಸಿದ್ದೀವಿ.
ಹ್ಞೂ ಹ್ಞೂ
ಸೊ ಎಲ್ಲೂ ಇರ್ಸು ಮುರ್ಸು ಖಂಡಿತವಾಗ್ಲೂ ಆಗಲ್ಲ ನೋಡೋ ಆಡಿಯನ್ಸ್ಗೆ.
ಓಕೆ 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 ಮ್ಯಾಮ್, ಈ cinema ಫಸ್ಟ್ ಮಾಡಿದಾಗ ನೀವು ಯೋಚನೆ ಮಾಡಿದ್ರ ಅಂದರೆ ಅನಿರುದ್ಧ್ ಸರ್ ತೊಗೋತಿದ್ದಾರೆ, ಬಜೆಟ್ ವೈಸ್ ಏನು ಯೋಚನೆ ಮಾಡಲಿಲ್ವಾ?
ಇಲ್ಲ, ಎಲ್ಲ ಯೋಚನೆ ಮಾಡಿಬಿಟ್ಟೆ ಮಾಡ್ತಾಯಿರೋದು. ಆ್ಯಕ್ಚುಲಿ ಇದರಲ್ಲಿ ನಾನು ಒಬ್ಬಳೇ ಪ್ರೊಡ್ಯೂಸ್ ಮಾಡ್ತಾಯಿಲ್ಲ. ನಾನು ಪ್ರೊಡ್ಯೂಸ್ ಮಾಡ್ತಾಯಿದ್ದೀನಿ ಅಂದ ತಕ್ಷಣ ನನ್ನ ಜೊತೆಗೆ ನನ್ನ ಫ್ರೆಂಡ್ಸು, ನನ್ನ ಫ್ಯಾಮಿಲೀಸ್ ಎಲ್ಲ ಸಪೋರ್ಟ್ ಮಾಡಿದರು.
ಓಕೆ
ಸೊ ನನಗೆ ಆ್ಯಕ್ಚುಲಿ ಡಾಕ್ಟರ್ ವಿಷ್ಣುವರ್ಧನ್ ಅಂದರೆ ನಮ್ಮ ಫ್ಯಾಮಿಲೀಲಿ ತುಂಬಾ ಇಷ್ಟ. ಸೊ ಅವ್ರ ಫ್ಯಾಮಿಲಿಯಿಂದ ಅನಿರುದ್ಧ್ ಸರು ಜಿಂಬಲ್ಲಿ ಪರಿಚಯ ಆಗಿದ್ದು.
ಓಕೆ ಓಕೆ
ಸೊ ಆಬ್ವಿಯಸ್ಲಿ ನಾನು ಅನಿರುದ್ಧ್ ಸರ್ ಮಾಡ್ಕೋಬೇಕು, ಅವ್ರದ್ದು ಸೀರಿಯಲೆಲ್ಲ ನೋಡಿದ್ನಲ್ಲ, ಆ್ಯಕ್ಟಿಂಗ್ ಚೆನ್ನಾಗಿತ್ತು.
ಹ್ಞೂ ಹ್ಞೂ ಓಕೆ
ಸೊ ಇವ್ರ ಸ್ಟೋರಿಗೆ ಅದು ಮ್ಯಾಚ್ ಆಗುತ್ತೆ ಅಂದ್ಕೊಂಡು.
ಓಕೆ ಓಕೆ ಸರ್, ಈ cinema ದಲ್ಲಿ ಎರಡು ಜಡೆ ಇಲ್ಲ ಮೂರು ಜಡೆ ಇದೆ, ಹೇಗೆ ಸರ್ ಮೇಂಟೈನ್ ಮಾಡಿದ್ರಿ? ಇಬ್ಬರು ಹೀರೋಯಿನ್ಸು ಪ್ಲಸ್ ಒಬ್ಬರು ಪ್ರೊಡ್ಯೂಸರು.
ಇಲ್ಲ, ಅದು ಇಲ್ಲ, my producer is very sweet. ಯಾಕಂದರೆ ಅವರು ಅವ್ರನ್ನ ಹ್ಯಾಂಡಲ್ ಮಾಡೋದಲ್ಲ, it's very easy.
Okay okay
ನಮ್ಗೆ ಆ ಒಂದು ಪ್ರಶ್ನೆನೇ ಬರಲಿಲ್ಲ, ಹ್ಯಾಂಡಲ್ ಅನ್ನೋ ಪ್ರಶ್ನೆನೇ ಬರಲಿಲ್ಲ.
ಓಕೆ
ಬಟ್ ಇಬ್ಬರು ಹೀರೋಯಿನ್ಸ್ ಇದ್ದಾಗ ನಾವು we need to take care. ಅದು ಸ್ಕ್ರಿಪ್ಟ್ ಲೆವೆಲಿಂದನೇ ನಾವು ಆ ಒಂದು ಜಾಗೃತಿನ ತೊಗೊಬೇಕಾಗತ್ತೆ.
ಕರೆಕ್ಟ್.
ಯಾಕಂದರೆ ಅವ್ರದ್ದೇ ಆದಂಥ ಒಂದು ಫ್ಯಾನ್ ಬೇಸು, ಅವ್ರದ್ದೇ ಆದಂಥ ಒಂದು ಇಷ್ಟಪಡುವಂಥ ಆಡಿಯನ್ಸ್ ಇರ್ತಾರೆ ಅವ್ರಿಗೆ. ಆ್ಯಂಡ್ ಇಬ್ಬರು ಹೀರೋಯಿನ್ಸ್ನ ಕ್ಯಾಸ್ಟ್ ಮಾಡುವಾಗ ಎಲ್ಲೋ ಅವ್ರಿಗೆ ರನ್ ಟೈಮ್ ಆಗಿರಲಿ ಅಥವಾ ಸಬ್ಜೆಕ್ಟಲ್ಲಿ ಅವ್ರಿಗಿರುವಂಥ ಒಂದು ಇಂಪಾರ್ಟೆನ್ಸಲ್ಲೂ ಕಮ್ಮಿ ಆಗಬಾರ್ದು.
ಕರೆಕ್ಟ್.
ಸೊ ಒಬ್ಬರನ್ನ ಕಮ್ಮಿ ತೋರಿಸಿ ಜಾಸ್ತಿ ತೋರಿಸಿ ಆಮೇಲೆ ನಾಳೆ ದಿವಸ cinema ನೋಡಿದಾಗ ಈ ಕ್ಯಾರೆಕ್ಟರ್ ಇವ್ರನ್ನ ಯಾಕೆ ಕಾಸ್ಟ್ ಮಾಡಿದ್ರು ಅಂತ ಆಡಿಯನ್ಸ್ ಕೂಡ ಅನ್ಕೊಂಬಾರ್ದು. ಸೊ ಆ ರೀತಿ ಅಂತ ನಾವು ನೀಟಾಗಿ ಒಬ್ರನ್ನ ಒಂದು ಫ್ಲೇವರಲ್ಲಿ ನಾವು ಕ್ಯಾರೆಕ್ಟರೈಸೇಷನ್ ಮಾಡಿ ಇನ್ನೊಬ್ಬರನ್ನ ಇನ್ನೊಂದು ಫ್ಲೇವರಲ್ಲಿ ನಾವು ಕ್ಯಾರೆಕ್ಟರೈಸೇಷನ್ ಬರ್ತೀವಿ.
Okay okay okay
for example, ಈಗ ರೇಚಲ್ ಡೇವಿಡ್ ಅವ್ರನ್ನ ತೊಗೊಂಡ್ರೆ ನಾವು ಸ್ವೀಟೆಸ್ಟ್ ಡಿಸರ್ಟ್ ಅಂತ ಕರೆದಿದ್ವಿ.
ಕರೆಕ್ಟ್.
ಸೊ ಅವ್ರದ್ದೊಂದು ಸ್ವೀಟ್ ಕ್ಯಾರೆಕ್ಟರು, ಒಂದು ಕಾಮ್ ಸೆಟಲ್ಡ್, ಒಂದು ಲವಬಲ್ ಈ ಥರ ಕ್ಯಾರೆಕ್ಟರ್ ಇದೆ.
ಹ್ಞೂ ಹ್ಞೂ ಹ್ಞೂ
ಆ್ಯಂಡ್ ನಿಧಿ ಸುಬ್ಬ ಅವ್ರನ್ನ ತೊಗೊಂಡಾಗ ನಾವು ಒಂದು ಹಾಟೆಸ್ಟ್ ಸ್ಪೈಸ್ ಅಂತ ಕರೆದಿದ್ವಿ. ಯಾಕಂದರೆ ಅಷ್ಟು ಮಜಾ ಇರುತ್ತೆ ಆ ಕ್ಯಾರೆಕ್ಟರ್ ನೋಡೋದಕ್ಕೆ ಸ್ಕ್ರೀನ್ ಮೇಲ್ಗಡೆ. ಅವ್ರು ಮಾಡೋಂಥ ಕಾಮಿಡಿ ಆಗಿರಲಿ, ಒಂದು ಫನ್ ಆಗಿರಲಿ, ಅಥವಾ ಅವ್ರು ಬಕ್ರ ಮಾಡೋಕೆ ಬಕ್ರ ಆಗೋದಾಗಿರಲಿ.
ಓಕೆ
ಸೊ ಇದೆಲ್ಲ ನೋಡಿದಾಗ ನಮ್ಗೆ ಅದೊಂದು ಬೇರೆ ಥರದೊಂದು entertainment.
ಸರ್, ಆ ಮೈಸೂರಲ್ಲಾಗಲಿ ಅಥವಾ ಶಿವಮೊಗ್ಗದಲ್ಲಿ ತುಂಬ ಜನ ತುಂಬ ಕಡೆ ಪ್ರಮೋಷನ್ ಮಾಡಿ ಬಂದ್ರೆ ಅಲ್ಲಿರೋ ಆಡಿಯನ್ಸ್ ಪಲ್ಸ್ನ ನೀವು ಅರ್ಥ ಮಾಡ್ಕೊಂಡಾಗ ಏನು ಅನಿಸ್ತು sir as a director?
So ಅಂದರೆ ಆಡಿಯನ್ಸ್ನ ಒಂದು ಸಪ್ರೇಟ್ ಮಾಡೋಕ್ಕಾಗಲ್ಲ ಸರ್. ಎಲ್ಲ ಲ್ಯಾಂಗ್ವೇಜಸ್ cinema ನ ನಮ್ಮಲ್ಲಿ ನೋಡ್ತೀವಿ.
Okay
especially ಈಗ ಬೇರೆ ಸ್ಟೇಟ್ಗಳಿಗೆ ಹೋದರೆ ಅಲ್ಲಿ ಬೇರೆ ಲ್ಯಾಂಗ್ವೇಜ್ ಸಿನಿಮಾಗಳು ಬರೋದು ಸ್ವಲ್ಪ ಕಮ್ಮಿನೇ ಬರುತ್ತೆ. ಬಟ್ ನಮ್ಮಲ್ಲಿ ಆಗಿಲ್ಲ.
correct.
ನಮ್ಮಲ್ಲಿ ಅವ್ರದ್ದೇ ಇವಾಗ ಇದನ್ನು ತಮಿಳಲ್ಲಿ cinema ರಿಲೀಸ್ಗಳು ನೀವು ನೋಡಿದ್ರೆ, ನಂಬರ್ ಆಫ್ ಥಿಯೇಟರ್ಸ್ ನೋಡಿದ್ರೆ, ತೆಲುಗು ನಂಬರ್ ಆಫ್ ಥಿಯೇಟರ್ಸ್ ನೋಡಿದ್ರೆ ಇದು ಅದೇ ಸ್ಟೇಟ್ ಅಂತ ಕೂಡ ಅನ್ಸ್ಬಿಡುತ್ತೆ ಒಂದೊಂದು ಸಲ.
Okay okay
ಯಾಕಂದ್ರೆ ಒಂದ್ಸಲ ಬುಕ್ಕಿಂಗ್ ನೀವು ತೆಗೆದು ನೋಡಿದಾಗ ಅಷ್ಟು ಥಿಯೇಟರ್ಗಳು ಕೊಟ್ಟಿರ್ತಾರೆ ಅವ್ರಿಗೆ, ಅಷ್ಟು ಥಿಯೇಟರ್ಗಳು ಸಿಗ್ತಿದೆ ಅವ್ರಿಗೆ.
ಹ್ಞೂ ಓಕೆ
ಸೊ ನಮ್ಮಲ್ಲಿ ಏನಂದರೆ ಎಲ್ಲ ರೀತಿಯಂತಹ ಒಂದು ಲ್ಯಾಂಗ್ವೇಜ್ ಸಿನಿಮಾಗಳು ನೋಡಿರುವಂಥ ಅಥವಾ ನೋಡುವಂಥ ಆಡಿಯನ್ಸು ತುಂಬ ಜನ ಇದ್ದಾರೆ. ಸೊ ಹಾಗಾಗಿ ನಾವು ಒಂದು ರೀಜನ್ ಸ್ಪೆಸಿಫಿಕ್ ಅಥವಾ ಲ್ಯಾಂಗ್ವೇಜ್ ಸ್ಪೆಸಿಫಿಕ್ ಆಡಿಯನ್ಸ್ ಅಂತ ಹೇಳೋಕ್ಕಾಗಲ್ಲ, ನಮ್ಮವ್ರು ಎಲ್ಲ ಸಿನಿಮಾಗಳು ನೋಡ್ತಾರೆ.
ಓಕೆ ಓಕೆ
ಸೊ ಹಾಗಾಗಿ ನಮ್ಮ ಕಂಟೆಂಟ್ ನಾವು ಯಾವ ರೀತಿ ಕೊಡ್ತಾ ಇದ್ದೀವಿ ಎಲ್ಲ ಆಡಿಯನ್ಸ್ಗೂ ಅದು ಕನೆಕ್ಟ್ ಆಗುವಂಥ ಕಂಟೆಂಟ್ ನಾವು ಮಾಡಬೇಕಿರೋ ಒಂದು ನೆಸೆಸಿಟಿ ನಮ್ಮಲ್ಲಿ 100% ಇದೆ. ಒಂದೇ ಥರ ಜಾನರ್ ಸಿನಿಮಾಗಳನ್ನ ಮಾಡ್ಕೊಂಡು ಹೋದರೆ ಪಕ್ಕದ ಲ್ಯಾಂಗ್ವೇಜಲ್ಲಿ ಇರೋರು ಡಿಫ್ರೆಂಟ್ ಡಿಫ್ರೆಂಟ್ ಕಾನ್ಸೆಪ್ಟ್ಗಳು ಮಾಡ್ತಿದ್ದಾರೆ, ಯೂನಿಕ್ ಸ್ಟೋರಿಗಳನ್ನ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ ಕರೆಕ್ಟ್.
ಸೊ ಆಬ್ವಿಯಸ್ಲಿ ಅವ್ರು ಅಟ್ರಾಕ್ಟಿವ್ cinema ನೋಡೇ ನೋಡ್ತಾರೆ.
ಹ್ಞೂ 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 ಹ್ಞೂ
ಒಂದು ಒಳ್ಳೆ ಸಿನಿಮಾಗೆ ಯಾವುದೋ ಲ್ಯಾಂಗ್ವೇಜ್ ಬ್ಯಾರಿಯರ್ ಅಂತ ಇರಲ್ಲ.
Correct sir.
So ನಾವು ಅವ್ರು ನಮ್ಮ cinema ನೋಡ್ತಿಲ್ಲ, ಬೇರೆ ಲ್ಯಾಂಗ್ವೇಜ್ ಸಿನಿಮಾಗಳು ನೋಡ್ತಿದ್ದಾರೆ ಅಂತ ನಾವು ಅವ್ರನ್ನ ದೂಷಣೆ ಮಾಡೋದಕ್ಕಿಂತ ನಾವು ಅವ್ರಿಗಿಂತ ಬೆಟರ್ ಆಗಿರುವಂತಹ ಒಂದು ಕಂಟೆಂಟ್ಸ್ನ ಕೊಡಬೇಕಾಗಿರುವಂಥ ಪರಿಸ್ಥಿತಿ ಈಗಿದೆ.
ಹ್ಞೂ ಹ್ಞೂ ಹ್ಞೂ
ಆ್ಯಂಡ್ ನಾವು ಅದನ್ನು ಈಗ ಬರ್ತಿರುವಂಥ ರೈಟರ್ಸ್ ಆಗಿರಲಿ, ಡೈರೆಕ್ಟರ್ಸ್ ಆಗಲಿ ಅದನ್ನು ಫಾಲೋ ಮಾಡಬೇಕಾಗುತ್ತೆ.
ಸರ್, ಟೀಸರ್ ಬಿಟ್ಟಾಗ ನನಗಿದು ಫಸ್ಟ್ ಅಂದಿದ್ದು ವಿಕ್ರಮ್ ಡಬ್ಬ ಏನಾರು ಆಗ್ತಿದೆಯಾ ಅದು ಅವತ್ತು ಕೇಳಿದೆ ನಾನು ಟೀಸರ್ ಟೈಮ್ದಲ್ಲಿ.
ಹೌದು ಹೌದು.
ಯಾಕಂದರೆ ಫಸ್ಟ್ ಬಂದಾಗ ಅಡುಗೆ ಮಾಡೋದು, ಮತ್ತು ಆಮೇಲೆ ಇದರಲ್ಲಿ ಚೆಫ್ ಅನ್ನೋದು ಇದು ಅಂದರೆ ನಾನೇನು ಹೇಳ್ತಾ ಇರೋದು, ಸಬ್ಜೆಕ್ಟ್ ಓರಿಯೆಂಟೆಡ್ cinema ಅಂತ ಅಥವಾ ಈ ಕಾಲ್ಪನಿಕ cinema ನ ಇದು?
So it's a proper subject oriented cinema. It's happened random situations ಮೇಲೆ ಆಗುವಂಥದ್ದು ಇದು.
ಓಕೆ
ಸೊ ಹೀರೋ ಏನೂ ಮಾಡಿಲ್ಲ ಅಂದರೆ ಅವನ ತಲೆ ಮೇಲೆ ಎಲ್ಲ ಬರುತ್ತೆ. ಸೊ ಒಬ್ರಿಗೆ ಸಂಬಂಧ ಒಬ್ರಿಗೆ ಸಂಬಂಧ ಇರೋದು ಇನ್ನೊಬ್ರಿಗೆ ಬೇರೆ ಥರದ ಒಂದು ಸಂಬಂಧ ಇರುತ್ತೆ.
ಓಕೆ
ಸೊ ಒಂದು ಇಂಟರ್ ಕನೆಕ್ಟೆಡ್, ಇಂಟರ್ ಲಿಂಕ್ಡ್ ಒಂದು ಸಬ್ಜೆಕ್ಟ್ ಇದು.
ಹ್ಞೂ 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 ಹ್ಞೂ
ತುಂಬ ರೇಸಿ ಸ್ಕ್ರೀನ್ ಪ್ಲೇ. ಆ್ಯಂಡ್ ನೀವು ಕೇಳಿದಾಗೆ ಈಗ ನೀವು ವಿಕ್ರಮ್ ಟೀಸರ್ ನೋಡಿದರೆ ಆ ಟೀಸರ್ ತೋರಿಸೋದಕ್ಕೂ ಸಿನಿಮಾಗೂ ಅದು ನಿಮ್ಮ ಕನೆಕ್ಷನ್ ಇಲ್ಲ, ಒಂದು ಮೆಟಫರಿಕಲಿ ಮಾಡಿದ್ದಾರೆ.
ಓಕೆ. ಹೌದು,
ಬಟ್ ಈಗ ನಾನು ಟೀಸರ್ ಬಿಟ್ಟಾಗ ಪ್ರಶ್ನೆಗಳು ಬಂದು ಟ್ರೈಲರ್ ಬಂದಾದಮೇಲೆ ಒಬ್ಬರು ಕೂಡ ಅದನ್ನು ಪ್ರಶ್ನೆ ಮಾಡಿಲ್ಲ.
ಗೊತ್ತಾಯಿತು. ಹೌದು,
ಯಾಕಂದರೆ ಕ್ಲಾರಿಟಿ ನಾನು ಟ್ರೈಲರಲ್ಲಿ ಕೊಟ್ಟಿದ್ದೀನಿ, ನೀವು ಅಲ್ಲೇ ನೋಡಿದರೆ ಅದೆಲ್ಲ ಇದು.
ಕೊಟ್ಟಿದ್ರಿ.
ಬಟ್ ನನ್ನ ಸಿನಿಮಾಗೆ ಹಾಗೆ ಬೇಕಿತ್ತು ಅಪ್ರೋಚ್. ಸೊ ವೆದರ್ ಅವ್ರು ಮಾಡಿದಾರ ಬೇರೆಯವ್ರು ಮಾಡಿದಾರ ಆ ಥರ ಕಾನ್ಸೆಪ್ಟ್ ಅಲ್ಲ.
ಹೌದು.
ನನ್ನ cinema ಶೆಫ್ ಚಿದಂಬರ, ಅದರಲ್ಲಿ ಡಾರ್ಕ್ ಕಾಮಿಡಿ.
ನೀವು ನನ್ನ ಟ್ರೈಲರ್ ತೋರಿಸ್ದಂಗೆ ಲಾಸ್ಟ್ ಯಾವ ಥರ ಬಿರಿಯಾನಿ ಮಾಡ್ತಾರೆ ಕ್ಲಾರಿಟಿ ಕೊಟ್ಟಿದ್ದೀನಿ.
ಹೌದು.
ಹಾಗಾಗಿ ಆ ಟೀಸರ್ ಇವಾಗ ನೀವು ಹೇಳಿ, ಈ ಟ್ರೈಲರ್ ನೋಡಿದ್ಮೇಲೆ ನಿಮ್ಗೆ ಅನ್ಸುತ್ತಾ ಆ ಟೀಸರ್ ಹಾಗೆ ಬಂದಿರೋದು ಕರೆಕ್ಟ್?
ಇಲ್ಲ, ಹಾಗೆ ಅನಿಸಿಲ್ಲ ಅವಾಗ. Correct. Ma'am, as a producer ಆಗಿ ನೀವು ರಿಲೀಸ್ಗೆಲ್ಲ ಹೇಗೆ ಪ್ಲ್ಯಾನ್ ಮಾಡಿದ್ದೀರಾ? ನೀವು ಸೇಫ್ ಆಗಿದ್ದೀರಾ?
ನಾನು ಸೇಫ್ ಟ್ರೈ ಮಾಡ್ತಾ ಇದ್ದೀವಿ. ಎಲ್ಲ ಕಡೆಯಿಂದನೂ ಆಗತ್ತೆ ಅಂತಲೂ ಇದೆ, ಮೂವಿನೂ ಹಿಟ್ ಆಗತ್ತೆ ಅಂತಲೇ ಇದೆ.
ಓಕೆ,
ಸೊ ಎಲ್ಲ ಕಡೆಯಿಂದನೂ ಪ್ರಯತ್ನ ಮಾಡ್ತಾ ಇದ್ದೀವಿ. ನಮ್ಮ ಟೀಮ್ ತುಂಬಾ ಚೆನ್ನಾಗಿದೆ, ಸಪೋರ್ಟ್ ಮಾಡ್ತಿದೆ. ಯಾಕಂದರೆ ನಂದು ಫಸ್ಟ್ ಎಕ್ಸ್ಪೀರಿಯನ್ಸ್ ಅಲ್ವಾ, ಇವರೆಲ್ಲ ಎಕ್ಸ್ಪೀರಿಯನ್ಸ್ ಇದೆ.
ಕರೆಕ್ಟ್.
ಸೊ ಸೇಫ್ ಆಗ್ತಾ ಇದ್ದೀನಿ ಸರ್.
ಅಂದರೆ ಆರ್ಗ್ಯಾನಿಕ್ ವ್ಯೂಸ್ ಜಾಸ್ತಿ ಆಗಿತ್ತು ಟ್ರೈಲರ್ ಬಿಟ್ಟಾಗ.
ಈಗ 600K ಆಗಿದೆ ನಾವೆಲ್ಲರೂ ಇದು ಮಾಡ್ತೀವಿ, ಅದಕ್ಕೆ ಅದು ಎಷ್ಟೋಗುತ್ತೆ ಹೋಗ್ಲಿ ಬಿಟ್ಬಿಟ್ಟಿದ್ವಿ.
ಹ್ಞೂ ಹ್ಞೂ ಹಾಂ,
500K ಅಷ್ಟೇ ಹೇಳಬೇಕು.
ಆ ಥರ ಒಂದು ವ್ಯೂಸ್ ಹೋದಾಗ ನಿಮ್ಮ ಪ್ರಕಾರ ಏನೇ ಅಂತ ನಿಮ್ಮ ರಿಯಾಕ್ಷನ್ಸ್ ಹೇಗಿರುತ್ತೆ ಅವಾಗ?
ಸೊ ಅಂದರೆ ನಮ್ಮ ಪ್ರಮೋಷನ್ಸ್ ನಾವೇನು ಮಾಡ್ತಾ ಇದ್ದೀವಿ ಅಲ್ಲಿ ರಿಫ್ಲೆಕ್ಟ್ ಆಗುತ್ತೆ. ಆರ್ಗಾನಿಕ್ ವ್ಯೂಸ್ ಹೋದಾಗ ನಿಮಗೆ ಓಕೆ, ನಾವು ಮಾಡ್ತಿರೋವಂಥ ಒಂದು ಪ್ರಮೋಷನ್ಸ್ ವರ್ಕೌಟ್ ಆಗ್ತಿದೆ ಅಂತ ಒಂದು ನಮಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಪ್ಲಸ್ ಇಷ್ಟು ಜನಕ್ಕೆ ರೀಚ್ ಆಗ್ತಿದೆ ಅಲ್ಲ, ನಾವು ಕಂಟೆಂಟ್ನು ಅಷ್ಟೇ ಚೆನ್ನಾಗಿ ಮಾಡಬೇಕು ಮತ್ತು ಇನ್ನೂ ಪ್ರಮೋಷನ್ಸ್ ಚೆನ್ನಾಗಿ ಮಾಡಬೇಕು. ಆ್ಯಂಡ್ ಥಿಯೇಟರ್ ರಿಲೀಸ್ ಪ್ಲ್ಯಾನು ಅಷ್ಟು ಜನ ನೋಡ್ತಿದ್ರೆ ಅಂದಾಗ ಅಷ್ಟು ಥಿಯೇಟರ್ಗಳು ಬೇಕು ನಮಗೆ ಆಡಿಯನ್ಸ್ಗೆ.
ಕರೆಕ್ಟ್.
ಈಗ ನಾನೆಲ್ಲೋ ಲಿಮಿಟೆಡ್ ಥಿಯೇಟರ್ಸಲ್ಲಿ ರಿಲೀಸ್ ಮಾಡಿ ಅಷ್ಟು ಜನ ಬಂದು ನೋಡೋಕ್ಕಾಗಲ್ಲ. ಈಗೆಲ್ಲ ಓಲ್ಡ್ ಮೆಡ್ರಾಸ್ ರೋಡ್ ಆ ಕಡೆ ಇರೋರು, ಬ್ಯಾಂಗ್ಳೂರ್ ನಾರ್ತ್ ಇರೋರು ಬಂದ್ಬಿಟ್ಟು ಇಲ್ಲಿ ನಾನು ಥಿಯೇಟರ್ಸ್ ಮಾಡಿದ್ದೀನಿ ಅಂದ್ರೆ ಅಲ್ಲಿಂದ ಇಲ್ಲಿಗೆ ಬಂದು cinema ನೋಡಲ್ಲ.
ಕರೆಕ್ಟ್.
ಸೊ ನನ್ನ cinema ಅಲ್ಲಿ ಕೂಡ ರಿಲೀಸ್ ಆಗಬೇಕು. So we need to take ನಮ್ಮ cinema ಎಲ್ಲ ಕಡೆ ಒಳ್ಳೊಳ್ಳೆ ಶೋಸು ಮತ್ತು ಎಲ್ಲರಿಗೂ ರೀಚ್ ಆಗುವಂಥ ಒಂದು ಥಿಯೇಟರ್ಗಳೆಲ್ಲ ಅದು ರಿಲೀಸ್ ಆಗಾಗ ನಾವು ನೋಡ್ಕೊಬೇಕಾಗುತ್ತೆ.
ಓಕೆ ಸರ್, ದೊಡ್ಡ ದೊಡ್ಡ ಹೀರೋಗಳದ್ದು ವರ್ಷಕ್ಕೆ ಒಂದು cinema ರಿಲೀಸ್ ಆಗ್ತಿದೆ, ಇಲ್ಲಾಂದರೆ 2 ವರ್ಷಕ್ಕೊಂದು cinema ರಿಲೀಸ್ ಆಗ್ತಿದೆ, ಥಿಯೇಟ್ರ್ಗಳು ಉಳಿತಿಲ್ಲ. ಈ ಸಮಯದಲ್ಲಿ ಆ್ಯಸ್ ಎ ಡೈರೆಕ್ಟ್ರು ನೀವು ಕಂಟೆಂಟ್ ಕೊಡೋದ್ರಲ್ಲಿ, ಅಂದರೆ ಕಂಟೆಂಟ್ ಮಾಡೋದ್ರಲ್ಲಿ ಬೇರೆ ಡೈರೆಕ್ಟರ್ಸ್ಗಳಿಗೆ ಏನು ಹೇಳ್ತೀರಾ ಸರ್?
ಯಾಕಂದರೆ ಬೀಯಿಂಗ್ ಅನ್ ಆಡಿಯನ್ಸ್ ನನ್ನ ಒಂದು ಉತ್ತರ ಇರುತ್ತೆ, ಬೀಯಿಂಗ್ ಅ ಡೈರೆಕ್ಟರ್ ಉತ್ತರ ಬೇರೆ ಇರುತ್ತೆ.
ಓಕೆ,
ಈಗ ಬೀಯಿಂಗ್ ಅನ್ ಆಡಿಯನ್ಸ್ ಅಂದರೆ ಏನು ಗುರು, ಯಾವುದೇ ಒಂದು ದೊಡ್ಡ ಹೀರೋ ತೊಗೊಂಡ್ರೆ ನೀವು ವರ್ಷ 2 ವರ್ಷಕ್ಕೊಂದು, 3 ವರ್ಷಕ್ಕೊಂದು, 4 ವರ್ಷಕ್ಕೊಂದು cinema ಮಾಡಿದ್ರೆ ಹೇಗೆ ಅಂತೀವಿ. ಇದು being an audience. Being a director ಅಂದರೆ ಸರ್, ಈಗ ಒಂದು cinema ಫಾರ್ ಎಕ್ಸಾಂಪಲ್ ಒಂದು ದೊಡ್ಡ ಆ್ಯಕ್ಟರ್ ಒಂದು cinema ಹಿಟ್ ಆಯಿತು ಅಂದ್ಕೊಳ್ಳಿ, ಅದು ಆಟೋಮೆಟಿಕಲಿ ಇನ್ನೊಬ್ಬ ಹೀರೋಗೆ he has to give a quality content.
Correct.
So ಅಷ್ಟು ಇವಾಗ ಅವ್ರಿಗೆ ಸಿಕ್ತು ಆ ಕಂಟೆಂಟು, ಹಾಗನ್ಬಿಟ್ಟು ಈ ಹೀರೋಗೆ ಆ ಥರದ್ದೊಂದು ಕಂಟೆಂಟ್ ಸಿಗಬೇಕಲ್ವ. So it takes its own time.
correct.
ಮತ್ತು ಮೇಕಿಂಗ್ ವೈಸು ಅಷ್ಟೇ, ದೊಡ್ಡ ದೊಡ್ಡ ಹೀರೋಗಳು ಅದೊಂದು ಒಳ್ಳೆ ಹೆಲ್ತಿ ಕಾಂಪಿಟೇಷನ್ ಇದೆ.
ಹ್ಞೂ ಹ್ಞೂ
ಈಗ we are expose to all different kinds of new technologies ಈಗ.
ಕರೆಕ್ಟ್.
ಸೊ ಅದನ್ನೆಲ್ಲ ನಾವು ಇನ್ಕಾರ್ಪೊರೇಟ್ ಮಾಡಿಕೊಂಡು ಒಂದು cinema ಮಾಡೋದು ಆಸ್ ಬೀಯಿಂಗ್ ಅ ಡೈರೆಕ್ಟರ್ ಹೇಳ್ತಿದ್ದೀನಿ, ಅದಕ್ಕೆ ಅದರದ್ದೇ ಅಂತ ಟೈಮ್ ಹಿಡಿಯುತ್ತೆ ಸರ್.
ಓಕೆ
ಈಗ ಯಾಕಂದರೆ ಫ್ಯಾನ್ಸು ಅಷ್ಟೇ, ಈಗ ಈ ಒಂದು ಸಿನಿಮಾದ ಒಂದು ಹೀರೋ ಅವ್ರು ಹಿಟ್ ಹೊಡೆದ್ಮೇಲೆ ಈ ಕಡೆ ಇವ್ರದ್ದು ಪ್ರೆಷರ್ ಇದ್ದೇ ಇರುತ್ತೆ, ಇಲ್ಲ ಆ ಹೀರೋ ಹಿಟ್ ಹೊಡೆದ್ರು ನಮ್ಮ ಹೀರೋ ಕೂಡ ಹಿಟ್ ಹೊಡಿಬೇಕು, ಹಿಂಗೆ ಕಲೆಕ್ಷನ್ ಹಾಕಬೇಕು ಅಂತ ಒಂದಿರುತ್ತೆ.
okay okay ಕರೆಕ್ಟ್.
ಸೊ ಅದನ್ನೆಲ್ಲ ಸ್ಯಾಟಿಸ್ಫೈ ಮಾಡಬೇಕಂದ್ರೆ ನನ್ನಂಥ ಡೈರೆಕ್ಟರ್ ಆಗಿರಲಿ ರೈಟರ್ ಆಗಿರಲಿ, ನಾವು ಅಷ್ಟು ದೊಡ್ಡ ಒಂದು ಕಥೆನ ನಾವು ಹುಟ್ಟಾಕ್ಬೇಕಾಗತ್ತೆ.
ಓಕೆ.
ಸೊ ಅದಕ್ಕೆ ಅದರದೇ ಅಂತ ಒಂದು ಟೈಮ್ ಇರುತ್ತೆ ಸರ್. ಈ ನಿಟ್ಟಿನಲ್ಲಿ ನಾನು ಹೀರೋಗಳಿಗೂ ನಾವು ಬ್ಲೇಮ್ ಮಾಡೋಕ್ಕಾಗಲ್ಲ.
Okay.
ಯಾಕೆ ನೀವು 4 ವರ್ಷಕ್ಕೆ ಒಂದು cinema ಮಾಡ್ತೀರಾ ಅಂದರೆ, because ಇವಾಗ ಫಾರ್ ಎಕ್ಸಾಂಪಲ್ ಪ್ರೀವಿಯಸ್ cinema ನೋಡಿ, ಫಾರ್ ಎಕ್ಸಾಂಪಲ್ ಯಶ್ ಸರ್ನ ನಾವು ಎಕ್ಸಾಂಪಲ್ ತೊಗೊಳ್ಳೋಣ.
Correct.
KGF ಅಂತ ಒಂದು ಹಿಟ್ಟು ಕೊಟ್ಟ ಮೇಲೆ, ಒಂದು ಹಿಟ್ಟು ಫ್ರಾಂಚೈಸಿ ಆದಮೇಲೆ ಅವ್ರು ನೆಕ್ಸ್ಟ್ cinema ಗೆ ಟೈಮ್ ತೊಗೊತಿದ್ದಾರೆ.
Correct.
ಆ್ಯಸ್ ಅನ್ ಅಭಿಮಾನಿಯಾಗಿ ನಾನು ಹೇಳ್ತೀನಿ, ಅವರು ಯಶ್ ಫ್ಯಾನಾಗಿ ನಾನು ಹೇಳ್ತೀನಿ, ಯಾಕೆ ಇನ್ನೂ ನಮ್ಮ ವಾಸ್ತಿ cinema ಬಂದಿಲ್ಲ ಎಷ್ಟು ವರ್ಷ ಆದಮೇಲೆ ಅಂತ. ಅಬ್ವಿಯಸ್ಲಿ Miss it. But as a technician director ಆಗಿ ನೋಡಿದಾಗ ಒಂದು ಎವರೆಸ್ಟ್ ನೋಡಿದ್ರೆ ಒಂದು ಪೀಕ್ ಸೆಟ್ ಮಾಡಿದ್ದಾರೆ ಅವರು KGF ಅಂತ ಒಂದು ಸಿನಿಮಾ.
ಹೌದು. ಹ್ಞೂ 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 ಹೌದು, ಅದನ್ನು ದಾಟಬೇಕು ಅವ್ರಿಗೆ.
ಅದನ್ನ ರೀಚ್ ಆಗಬೇಕು, ಅದನ್ನು ದಾಟುವಂಥ cinema ಮಾಡಲೇಬೇಕಾಗುತ್ತೆ.
Correct sir.
So ಹಾಗಾಗಿ ಅದಕ್ಕೆ ಟೈಮ್ ಹಿಡಿಯುತ್ತೆ ಸರ್.
Okay okay okay. ಎಲ್ಲೋ ಒಂದು ಕಡೆ ಯಾವುದೋ ಒಂದು ಫ್ರೇಮಲ್ಲಿ ನೋಡಿದಾಗ ಅನಿರುದ್ಧ್ ಸರಲ್ಲಿ ವಿಷ್ಣುವರ್ಧನ್ ಸರ್ನ ನೀವು ನೋಡಿದ್ರ ಸರ್?
ಅಂದರೆ ಬರೀ ಫ್ರೇಮಲ್ಲಿ ಅಂತಲ್ಲ, ಅವ್ರ ಜೊತೆ ವರ್ಕ್ ಮಾಡೋ ಎಕ್ಸ್ಪೀರಿಯನ್ಸ್ ಇದೆಯಲ್ಲ. ಸಿ, ನನಗೆ I was not fortunate enough, ನಾನು ವಿಷ್ಣು ಸರ್ ಅವ್ರನ್ನ ಭೇಟಿಯಾಗಿ ಅವ್ರ ಜೊತೆ ಒಂದು cinema ಮಾಡೋಂಥ ಅವಕಾಶ ನನಗಿಲ್ಲ, ಸಿಗಲಿಲ್ಲ.
ಹೌದು,
ಬಟ್ ಆ ಒಂದು ಇದನ್ನು ಫುಲ್ಫಿಲ್ ಮಾಡೋ ರೀತಿಯಲ್ಲಿ ಅನಿರುದ್ಧ್ ಸರ್ ಅವ್ರ ಜೊತೆ ವರ್ಕ್ ಮಾಡಿದಾಗ, ಯಾಕಂದರೆ ಅವ್ರ ಜೊತೆ ಅವರು ಒಡನಾಟ ಇತ್ತು, ಅವ್ರ ಜೊತೆ ಬೆಳ್ಕೊಂಬಂದಿದ್ದಾರೆ ಯಾರು ನಮ್ಮ ಅನಿರುದ್ಧ್ ಸರ್.
ಕರೆಕ್ಟ್.
ಸೊ ಆ ಕ್ವಾಲಿಟೀಸ್ನ ಅವರು ಫಾಲೋ ಮಾಡ್ತಾ ಇದ್ದಾರೆ.
ಹ್ಞೂ
ಅಂದರೆ ಬರೀ ಮ್ಯಾನರಿಸಮ್ ಬಗ್ಗೆ ಹೇಳ್ತಿಲ್ಲ ನಾನು, ಒಂದು ಡಿಸಿಪ್ಲಿನ್ ಆಗಿರಲಿ, ಒಂದು ಶಿಸ್ತು, ಮತ್ತು ಪ್ರಾಪರ್ ನೀವೆಲ್ಲರನ್ನೂ ಹೆಂಗೆ ಟ್ರೀಟ್ ಮಾಡ್ತೀರಾ, ಸ್ಕ್ರಿಪ್ಟ್ ಪ್ರಾಪರ್ ಆಗಿರಬೇಕು, ಸೆಟ್ ಎನ್ವೈರ್ನ್ಮೆಂಟ್ ಹೆಲ್ದಿ ಆಗಿರಬೇಕು, ಎಲ್ಲರಿಗೂ ರೆಸ್ಪೆಕ್ಟ್ ಮಾಡಬೇಕು.
ಓಕೆ ಓಕೆ. ಹ್ಞೂ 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 Okay okay.
So ಅದನ್ನೆಲ್ಲ ಅವ್ರು ಕಲ್ತ್ಕೊಂಡ್ ಬಂದಿದ್ದಾರೆ ಅವ್ರ ಕಡೆ. So ಎಲ್ಲೋ ಒಂದು ಕಡೆ ಆ ಒಂದು ಚರಿಷ್ಮಾ, ಒಂದು ಆರ ನಮಗೆ ಇಲ್ಲಿ ಅನಿರುದ್ಧ್ ಸರ್ ಹತ್ರ ಫೀಲ್ ಆಗುತ್ತೆ ಸರ್.
Correct.
ಆ Mannerism ಅಥವಾ ಮಿಮಿಕ್ರಿ ಅಲ್ಲ ಅಂದರೂ ಕೂಡ ಅವ್ರ ಜೊತೆ ನಾವು ಇದ್ದಿದ್ರೆ, ನಾವು ವಿಷ್ಣು ಸರ್ ಜೊತೆ ನಾವು ಒಂದು ಒಡನಾಟ ಇಟ್ಕೊಂಡಿದ್ದೆ, ಅವ್ರು ನಮ್ಮನ್ನು ಹೆಂಗೆ ಟ್ರೀಟ್ ಮಾಡ್ತಿದ್ರು ಅದನ್ನು ಇವ್ರು ನೋಡಿ ಕಲ್ತ್ಕೊಂಡಿದ್ದಾರೆ.
Okay okay. ಕರೆಕ್ಟ್.
ಯಾಕಂದರೆ ಅದೇ ಒಂದು ಅವರು ಸರ್ಕಲಲ್ಲಿ ಬೆಳೆದಿರೋದ್ರಿಂದ ಸೊ ಆ ಒಂದು ಒಳ್ಳೆ ಗುಣಗಳನ್ನ ಅವರು ಅಳವಡಿಸ್ಕೊಂಡಿದ್ದಾರೆ ಸರ್.
Okay okay ಓಕೆ. ಇದೇ ಜೂನ್ 14ನೇ ತಾರೀಕು cinema ತೆರೆ ಕಾಣ್ತಿದೆ, ಏನಂತ ಹೇಳ್ತೀರಾ ನಮ್ಮ ವೀಕ್ಷಕರಿಗೆ?
ನಾನು ಕೇಳ್ಕೊಳೋದು ಎಲ್ಲರಿಗೂ, ನಾನು ಅಚ್ಚ kannada ಹುಡುಗಿ ಮೊದಲನೇ ಮೂವಿ ನಿರ್ಮಾಣ ಮಾಡ್ತಾ ಇದ್ದೀನಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ನನಗೆ ಬೇಕೇ ಬೇಕು, ನಮ್ಮ ಟೀಮಿಗೆ ಬೇಕೇ ಬೇಕು. ಸೊ ಎಲ್ಲರೂ 14th, ಇದೇ 14th ಥಿಯೇಟರಿಗೆ ಬಂದು ಮೂವಿ ನೋಡಿ ಇನ್ನೂ ಹೆಚ್ಚು kannada cinema ಮಾಡಲಿಕ್ಕೆ ನನಗೆ ಅವಕಾಶ ಮಾಡಿಕೊಡಿ ಅಂತ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ಸರ್, ನೀವು ಹೇಳೋದಾದ್ರೆ?
ಸೊ ಜೂನ್ 14ನೇ ತಾರೀಕು ನಮ್ಮ ಶೆಫ್ ಚಿದಂಬರ cinema ರಿಲೀಸ್ ಆಗ್ತಾ ಇದೆ. ನೀವು ಏನೇ ಒಂದು ಮೈಂಡ್ ಸೆಟಲ್ಲಿ ಸಿನಿಮಾಗೆ ಬಂದರೂ ಕೂಡ ಎಂಜಾಯ್ ಮಾಡ್ಕೊಂಡು ಹೊರಗೆ ಹೋಗ್ತೀರಾ.
ಓಕೆ,
ನಾನು ಕ್ಯಾಪ್ಷನ್ ಹಾಕಿದಾಗೆ ಟೇಸ್ಟಿ ಟ್ವಿಸ್ಟ್, ಸಿನಿಮಾದಲ್ಲಿ ಸಿಕ್ಕಾಪಟ್ಟೆ ಟ್ವಿಸ್ಟ್ಗಳಿದೆ.
ಕರೆಕ್ಟ್.
ಅದನ್ನು ಎಂಜಾಯ್ ಮಾಡೋಕ್ಕೆ ಅದನ್ನು ಥಿಯೇಟ್ರಿಗೆ ಬಂದು cinema ನೋಡ್ಬೇಕು.
ಓಕೆ,
ಯಾಕಂದರೆ OTT ಅಥವಾ ನಿಮ್ಮ ಬೇರೆ ಒಂದು ಪ್ಲ್ಯಾಟ್ಫಾರ್ಮ್ಗಳು ಸಿನಿಮಾಗಳು ಸಿಕ್ಕರೂ ಕೂಡ ಥಿಯೇಟರ್ ಎಕ್ಸ್ಪೀರಿಯನ್ಸ್ ಇದೆ ಅಲ್ವಾ. ಯಾಕಂದರೆ ಒಂದು ಕಾಮಿಡಿ ಸೀನ್ಗಳಿಗೆ ಅಷ್ಟು ಜನ ನಗ್ತಿದ್ರೆ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿರುತ್ತೆ.
ಹೌದು, ಕರೆಕ್ಟ್. ಹೌದು ಹೌದು ಹೌದು.
ಆ್ಯಂಡ್ ಈ ಒಂದು ರೀಸೆಂಟ್ ಟೈಮ್ಸಲ್ಲಿ ನಮ್ಗೆ ಯಾವುದು ಈ ರೀತಿಯಾದಂಥ ಒಂದು ಡಾರ್ಕ್ ಕಾಮಿಡಿ ಸಿನಿಮಾಗಳು ಬಂದಿಲ್ಲ. ಸೊ ಅದನ್ನು ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೋಸ್ಕರ ಜೂನ್ 14ನೇ ತಾರೀಕು ಥಿಯೇಟ್ರಿಗೆ ಬರಲೇಬೇಕು ಅಂತ ಎಲ್ಲರನ್ನ ಕೇಳ್ಕೊತಾ ಇದ್ದೀನಿ.
Thank you sir. ನೋಡಿದ್ರಲ್ಲ, ಟ್ವಿಸ್ಟ್ ಕೊಡುವಂಥ ಕಂಟೆಂಟ್ ಬರ್ತಿದೆ ಜೂನ್ 14ನೇ ತಾರೀಕು. ದಯಮಾಡಿ ಚೆಫ್ ಚಿದಂಬರ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ನೋಡಿ ಅಂತ ಕೇಳ್ಕೊತೀನಿ. Thank you, thank you sir, thank you sir.
Thank you.